ಆಷಾಢ ಸೇಲ್ offer ಅಲ್ಲಿ ಎಷ್ಟು ಯುನೀಕ್ ಆಗಿರುವಂತ new collections ಅಲ್ಲಿ ಇರುವಂತ ಈ ಒಂದು ಡಿಸೈನರ್ ವೇರ್ ಅಂತ ಹೇಳ್ಬೋದು. ನೋಡಿ, ಎಲ್ಲದಕ್ಕೂ ಸೂಟ್ ಆಗುತ್ತೆ. ನಾನು ವೇರ್ ಮಾಡಿರೋ ಸ್ಯಾರಿ ಎಷ್ಟು ಬ್ಯೂಟಿಫುಲ್ ಇದೆ ಅಲ್ವಾ? ಈ ಒಂದು ಸ್ಯಾರೀಸ್ ನ ಕೊಡ್ತಾ ಇದೀವಿ. ನಿಜ ತುಂಬಾ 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 ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮ್ಗೆ ಸಿಗ್ತಾ ಇದೆ. ನಿಜ ಈ ಒಂದು ಸ್ಯಾರೀಸ್ ನ ಫೀಚರ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಇದೆ. ಮತ್ತೆ ಈ ಒಂದು ಸ್ಯಾರೀಸ್ ಅಷ್ಟೇ ತುಂಬಾ ಕಂಫರ್ಟಬಲ್ ಇದೆ. ಮತ್ತೆ ಡಿಸೈನರ್ ವೇರ್ ತರ ಒಂದು ಯುನೀಕ್ ಕಾನ್ಸೆಪ್ಟ್ ಅಲ್ಲಿ ಯಾರೆಲ್ಲ ಸ್ಯಾರೀಸ್ ನ ಸರ್ಚ್ ಮಾಡ್ತಾ ಇದ್ದೀರಾ ಅವರಿಗೆ ಬೆಸ್ಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ, ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಲಕ್ಷ್ಮಿ. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ very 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 beautiful and gorgeous saree ಅಂತ ಹೇಳ್ಬೋದು. ನಿಜ ಈ ಒಂದು ಪ್ಯಾಟ್ರನ್ನು ಇಲ್ಲಿ ತನಕ ನಿಮ್ ಯಾರ ಹತ್ರ ನಿಮ್ಮ ವಾರ್ಡ್ರಪ್ಪಲ್ಲಿ ಇರೋದಕ್ಕೆ ಚಾನ್ಸೇ ಇಲ್ಲ ಅಂತ ನಾನು ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ. ಒಂದು ನ್ಯೂ ಪ್ಯಾಟ್ರನ್ ಸ್ಯಾರೀಸು. ಆ್ಯಕ್ಚುಲಿ ಈ ಒಂದು ಸ್ಯಾರೀಸ್ ಫೀಚರ್ಸ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬ ಬ್ಯೂಟಿಫುಲ್ ಇದೆ ಕಲೆಕ್ಷನ್ಸ್ ಮಾತ್ರ. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಲಿಮಿಟೆಡ್ ಸ್ಟಾಕ್ ಇದೆ. ಪ್ರೈಸ್ ಕೂಡ ಅಷ್ಟೇ ತುಂಬ ರೀಸನಬಲ್ ಇದೆ. ಈ ಒಂದು ಪ್ರೈಸ್ಗೆ ಈ ರೀತಿ ಒಂದು boutique collection, designer wear and ಸ್ವಲ್ಪ ಎಥ್ನಿಕ್ ವೇರ್ ಥರನೂ ಕಾಣಿಸುತ್ತೆ. ನೀವು ಆರಾಮ್ಸೆ ಈಗ ಪೂಜೆಗಳಿಗೆ, ಟ್ರೆಡಿಷ್ನಲ್ ಫಂಕ್ಷನ್ಸ್ಗೂ ವೇರ್ ಮಾಡ್ಬೋದು, ಇಲ್ಲ ನಾರ್ಮಲ್ ಆಗಿ ನೀವು ವೇರ್ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಈ ಒಂದು ಸ್ಯಾರಿ ಫೀಚರ್ಸ್ ಅಂತೂ ತುಂಬ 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 ಬ್ಯೂಟಿಫುಲ್ ಇದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಆಷಾಢ ಸೇಲ್ offer ಅಲ್ಲಿ ಈ ಒಂದು ನ್ಯೂ ಕಾನ್ಸೆಪ್ಟ್ ಅಲ್ಲಿ ಇರುವಂತ ನ್ಯೂ ಕಲೆಕ್ಷನ್ ಸ್ಯಾರಿನ ನಾವು ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಾನು ಏನಕ್ಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಮಾತ್ರ. ಒಂದು ಯಾರೆಲ್ಲ ಹೊಸದಾಗಿ ಇವಾಗ ಎಲ್ಲಾ ಸ್ಯಾರೀಸು ನನ್ನ ಹತ್ರ ಇದೆಯಪ್ಪ, ಹೊಸ ತರ ಏನಾದ್ರೂ ನೋಡ್ಬೇಕು ಅಂತಿರೋರ್ಗೆ ಒಂದು ಬೆಸ್ಟ್ ಕಲೆಕ್ಷನ್ ಅಂತ ಹೇಳ್ಬೋದು. ಸೊ ವಿಡಿಯೋನ ಲಾಸ್ಟ್ ತನಕ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಈಗ ನಾನು ಸ್ಯಾರಿ ಬಗ್ಗೆ ಫಸ್ಟ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಆಮೇಲೆ ನಾನು ನಿಮ್ಗೆ ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಯಾಕಂದ್ರೆ ಅಷ್ಟು ಬ್ಯೂಟಿಫುಲ್ ಇದೆ ಈ ಒಂದು ಸ್ಯಾರಿ. ನೋಡಿ, ಓವರ್ ಆಲ್ ಸ್ಯಾರಿ ಎಷ್ಟು ಸಾಫ್ಟ್ ಇದೆ ಅಂದ್ರೆ ಈ ಒಂದು ಸ್ಯಾರಿಯಲ್ಲಿ ಓವರ್ ಆಲ್ ಸ್ಯಾರಿಯಲ್ಲಿ ನಿಮ್ಗೆ ಈ ರೀತಿ ವೀವಿಂಗ್ಸ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಒಂಥರ ಬನಾರಸಿ ಪ್ಯಾಟರ್ನ್ ಇದೆ, ಬಟ್ ಬನಾರಸ್ ಅಲ್ಲ. ತುಂಬಾ ಬ್ಯೂಟಿಫುಲ್ ಇದೆ. ಒಂದು ಡಿಸೈನರ್ ವೇರ್ ಅಂತ ಹೇಳ್ಬೋದು. ನಿಮ್ಗೆ ಬಾರ್ಡರ್ ಕೂಡ ಬಂದಿದೆ. ಇದು ಟ್ರೆಡಿಷನಲ್ ಲುಕ್ನ ನಿಮ್ಗೆ ಎನ್ಹಾನ್ಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಬಾರ್ಡರು ತುಂಬಾ ಬ್ಯೂಟಿಫುಲ್ ಇದೆ. ಇನ್ನು ಸೆಂಟರ್ ಅಲ್ಲಿ ನಿಮ್ಗೆ ಈ ರೀತಿ ವೈಟ್ ಕಲರು ಪ್ರಿಂಟ್ಸ್ ಬಂದಿದೆ. ಈ ಪ್ರಿಂಟ್ಸ್ ಯಾವುದು ಹೋಗೋದಿಲ್ಲ. ಇದೆಲ್ಲ ವಾಷಬಲ್ ಕೂಡ ಇರುತ್ತೆ. ಆರಾಮ್ಸೆ ನೀವು ವಾಶ್ ಮಾಡ್ಕೋಬೋದು ಸ್ಯಾರಿನ. ತುಂಬಾ ಬ್ಯೂಟಿಫುಲ್ ಇದೆ ನೋಡಿ. ಈ ಒಂದು ಸ್ಯಾರಿಗೆ ಪಲ್ಲು ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು ಸ್ಯಾರಿಗೆ ನಿಮಗೆ ಇದೇ ರೀತಿ ರನ್ನಿಂಗ್ ಬ್ಲೌಸ್ ಬರುತ್ತೆ. ಬೇಕಿದ್ರೆ ಸ್ಟಿಚ್ ಮಾಡಿಸ್ಕೋಬಹುದು, ಇಲ್ಲಾಂದ್ರೆ ನೋಡಿ ನಾನು ಎಷ್ಟು ಬ್ಯೂಟಿಫುಲ್ ಆಗಿರುವಂತ, ಇದೆಲ್ಲ ಪ್ಯೂರ್ ಕ್ರೇಪಲ್ಲಿ ಇರುವಂತ ಕಲಂಕಾರಿ ಡಿಸೈನ್, ಪೆನ್ ಕಲಂಕಾರಿ ಡಿಸೈನ್ ಅಲ್ಲಿ ಇರುವಂತ ಬ್ಲೌಸ್ನ, ಸೀಕ್ವೆನ್ಸ್ ವರ್ಕ್ ಇರುವಂತ ಬ್ಲೌಸ್ನ ನಾನು ವೇರ್ ಮಾಡಿದ್ದೀನಿ. ಎಷ್ಟು ಎಲಿಗೆಂಟ್ ಆಗಿ ಕಾಣಿಸ್ತಿದೆ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಆರಾಮ್ಸೆ ಫಂಕ್ಷನ್ಸ್ಗೆಲ್ಲ ಒಂದು ಸಿಂಪ್ಲಿ ಸೂಪರ್ ಎಲಿಗೆಂಟ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಯಾರಿ ಮಾತ್ರ ಯಾರ ಇಷ್ಟ ಆದ್ರೆ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಯಾಕಂದ್ರೆ ತುಂಬಾ ಲಿಮಿಟೆಡ್ ಸ್ಟಾಕ್ ಇದೆ. ಆಫ್ಲೈನ್ ಅಲ್ಲೇ ನಮಗೆ ಸೇಲ್ ಆಗ್ತಾ ಇದೆ ತುಂಬಾ, ಯಾಕಂದ್ರೆ ರಿಯಲ್ ಆಗಿ ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಇದೆ. ನಿಮ್ಗೆ ಆಕ್ಚುಲಿ ವಿಡಿಯೋದಲ್ಲೂ ಚೆನ್ನಾಗಿದೆ, ಬಟ್ ರಿಯಲ್ ಆಗಿ ನೋಡಿದ್ರೆ ವಿಡಿಯೋಗಿಂತ ಇನ್ನೂ ಸಕ್ಕತ್ತಾಗಿದೆ. ಒಂದು ಫೀಲ್ ಗೊತ್ತಾಗುತ್ತೆ ಅಲ್ವಾ ನಮಗೆ, ಫ್ಯಾಬ್ರಿಕ್ ಫೀಲು. ಸೊ ಅದಕ್ಕೋಸ್ಕರ ಇನ್ನು ಈ ಒಂದು ಸ್ಯಾರಿಗೆ ಬ್ಲೌಸ್ ನಾನು ಹೇಳಿದ್ದೀನಿ, ರನ್ನಿಂಗ್ ಬ್ಲೌಸ್ ಬರುತ್ತೆ ಅಂತ. ನೋಡಿ, ಪ್ಲೀಟ್ಸ್ ನಾನು ಹಾಕಿ ತೋರಿಸ್ತೀನಿ ನೋಡಿ. ನೋಡಿ, ಜಸ್ಟ್ ಆರಾಮ್ಸೆ ನೀವು ಒನ್ ಪ್ಲೀಟ್ ಬೇಕಾದರೂ ಹಾಕೋಬೋದು ನೀವು, ಇಲ್ಲಾಂದ್ರೆ ನೀವು ಪ್ಲೀಟ್ಸ್ ಮಾಡ್ಕೋತೀನಿ ಅಂದರೂ ಕೂಡ ನೋಡಿ ಎಷ್ಟು ಈಸಿಯಾಗಿ ಜಸ್ಟ್ ನಾನು ಹೀಗೆ ಹಾಕೊತಾ ಇದ್ದೀನಿ. ಯಾವುದೇ ರೀತಿ ನಾನು ಏನು ಪ್ರೆಸ್ ಮಾಡಿಲ್ಲ. ನೋಡಿ ಎಷ್ಟು ನೀಟಾಗಿ ಹಿಂಗೆ ವೇರ್ ಮಾಡ್ಬೋದು, ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಆರಾಮ್ಸೆ ಮೇಂಟೆನೆನ್ಸ್ ತುಂಬ ಈಸಿ ಇದೆ. ಇನ್ನು ಈ ಒಂದು ಪ್ಲೀಟ್ಸ್ ಅಷ್ಟೇ ನಾನು ಜಸ್ಟ್ ಅರ್ಜೆಂಟ್ ಅರ್ಜೆಂಟಾಗಿ ವೇರ್ ಮಾಡಿದ್ದೀನಿ. ನಿಮಗೆ ಗೊತ್ತಾಗ್ತಾ ಇರ್ಬೋದು, ನೀಟಾಗಿ ಕೂರುತ್ತೆ, ಯಾವುದೇ ರೀತಿ ಹೆವಿ ಇಲ್ಲ, ಸಾಫ್ಟ್ ಆಗಿದೆ ಫ್ಯಾಬ್ರಿಕ್ಕು, ತುಂಬ ಬ್ಯೂಟಿಫುಲ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿ ಪ್ರೈಸ್, ಆ್ಯಕ್ಚುಲಿ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಡ್ತಿದ್ದೀರಾ, ಪ್ರೈಸ್ ಜಾಸ್ತಿ ಇರ್ಬೋದೇನೋ ಅಂತ ನೀವು ಥಿಂಕ್ ಮಾಡ್ತಿರ್ತೀರಲ್ವಾ? ಯಾವುದೇ ಕಾರಣಕ್ಕೂ ಜಾಸ್ತಿ ಪ್ರೈಸ್ ಇಲ್ಲ. Only 1100 rupees plus shipping ಆಗುತ್ತೆ. 1100 ರೂಪಾಯಿ ಪ್ಲಸ್ ಶಿಪ್ಪಿಂಗು. ಈ ಒಂದು ಆಷಾಢ ಸೇಲ್ offer ಅಲ್ಲಿ ನಿಮ್ಗೆ ಈ ಒಂದು ಸ್ಯಾರಿನ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಈ ಒಂದು ಸ್ಯಾರೀಸ್ ಎಲ್ಲ ಆಷಾಢ ಸೇಲ್ ಆಫರ್ ಇರೋದ್ರಿಂದ ನಿಮ್ಗೆ ಈ ಒಂದು ಪ್ರೈಸ್ಗೆ ಸಿಗ್ತಾ ಇದೆ. ಇಲ್ಲಾಂದ್ರೆ ನಿಜ ಈ ಒಂದು ಪ್ರೈಸ್ಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ಸ್ಯಾರಿ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ತುಂಬಾ ಎಲಿಗೆಂಟ್ ಆಗಿ ಕಾಣಿಸ್ತಿದೆ. ನನಗಂತೂ ಪರ್ಸ್ನಲಿ ತುಂಬಾ ಲೈಕ್ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರೀಸ್ ಅಲ್ಲಿ ಅವೈಲೇಬಲ್ ಇರುವಂತ colours, actually only 3 colours available ಇದೆ. ನಾನು ವೇರ್ ಮಾಡಿರೋದು ರಾಣಿ ಪಿಂಕ್ ಕಲರ್, ಇದು ಸ್ಕೈ ಬ್ಲೂ ಕಲರ್. ನೋಡಿ ಎಷ್ಟು ಬ್ಯೂಟಿಫುಲ್ ಇದೆ, ಸಖತ್ತಾಗಿದೆ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಿಮಗೆ ನಾನು ಕ್ಲೋಸಪ್ ಇಂದ ತೋರಿಸ್ತೀನಿ ಝರಿ ವೀವಿಂಗ್ಸ್ ಯಾವ ರೀತಿ ಇದೆ ಅಂತ. ನಿಮಗೆ ದೂರದಿಂದ ನಾರ್ಮಲಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಇಲ್ಲೆಲ್ಲ ಝರಿ ವೀವಿಂಗ್ಸ್ ಇದೆ. ತುಂಬ ಸಾಫ್ಟ್ ಆಗಿದೆ ಫ್ಯಾಬ್ರಿಕ್ ಅಂತೂ, ತುಂಬ ಪ್ರೀಮಿಯಂ ಕ್ವಾಲಿಟಿ ಸಾಫ್ಟ್ ಇದೆ. ಮಧ್ಯೆ ಮಧ್ಯೆ ಈ ಒಂದು ವೈಟ್ ಡಾಟ್ಸ್ ನಿಮಗೆ ಪ್ರಿಂಟ್ಸ್ ಬಂದಿರೋದ್ರಿಂದ ನೀವು ವೈಟ್ ಬ್ಲೌಸ್ನ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಒಂದು ಸ್ಯಾರಿಗೆ ರನ್ನಿಂಗ್ ಬ್ಲೌಸ್ ಬಂದಿರೋದ್ರಿಂದ ಈಗ ನಾನು ಒಂದು ಆಫ್ ವೈಟ್ ವೇರ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು blouse piece actually pure crepe ಆಗಿರೋದ್ರಿಂದ ನಿಮಗೆ ಕಾಸ್ಟ್ಲಿ ಆಗುತ್ತೆ. ಕಾಸ್ಟ್ಲಿ ಆಗುತ್ತೆ ಅಂತ ಅನ್ನೋರಿಗೆ ಬೇಕಿದ್ರೆ ನಾನು ರೀಸನಬಲ್ ಪ್ರೈಸಲ್ಲಿ ನಿಮಗೆ ಈ ಒಂದು ಬ್ಲೌಸ್ನ ಸಜೆಸ್ಟ್ ಮಾಡ್ತೀನಿ. ಈ ಒಂದು ಬ್ಲೌಸ್ನ ವೇರ್ ಮಾಡಿಬಿಟ್ಟು ಇದನ್ನು ವೇರ್ ಮಾಡಿದ್ರು ಸಕ್ಕದಾಗಿ ಕಾಣಿಸುತ್ತೆ ನೋಡಿ. ಈಗ ನಾನು ವೇರ್ ಮಾಡಿರೋದಕ್ಕೂ ಅಷ್ಟೇ, ಈ ಒಂದು ಬ್ಲೌಸ್ನ ವೇರ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ನೋಡಿ. ನಿಮ್ಮ ಕಲರ್ ಕಾಂಬಿನೇಷನ್ ನಾನು ತೋರಿಸ್ತಾ ಇದ್ದೀನಿ, ಐಡಿಯಾ ಕೊಡ್ತಾ ಇದ್ದೀನಿ ಬ್ಲೌಸ್ ಐಡಿಯಾಸು.
ಒಂದು ಬ್ಲೌಸಿಂದನೇ ಆ್ಯಕ್ಚುಲಿ ಸ್ಯಾರಿ ನೀವು ಎಷ್ಟು ಕಾಸ್ಟ್ಲಿ ತೊಗೊಂಡ್ರು ಬ್ಲೌಸ್ ಚೆನ್ನಾಗಿಲ್ಲ ಅಂದರೆ ಸ್ಯಾರಿ ಯಾವುದೇ ಕಾರಣಕ್ಕೂ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ನೋಡಿ, ಈ ಒಂದು ಬ್ಲೌಸ್ ಪೀಸು ನೀವು ಈ ಒಂದು ಸ್ಯಾರಿ ಜೊತೆನೆ ಪರ್ಚೇಸ್ ಮಾಡಿದ್ರೆ 250 ಪರ್ ಮೀಟರ್, 1 ಮೀಟರ್ ಇರುತ್ತೆ. ಇದೆಲ್ಲ ತುಂಬ ಬ್ಯೂಟಿಫುಲ್ ಆಗಿದೆ. ಎಂಬ್ರಾಯ್ಡ್ರಿ ವರ್ಕ್ ಇರುವಂಥ, ಸೀಕ್ವೆನ್ಸ್ ವರ್ಕ್ ಇರುವಂಥ ಬ್ಲೌಸ್ ಪೀಸು ತುಂಬ ಚೆನ್ನಾಗಿದೆ. ನಮ್ಮ ಪೇಜಲ್ಲಿ ನಾವು ಯಾವಾಗೂ ಹಾಕ್ತಾನೆ ಇರ್ತೀವಿ. ನಿಮಗೆ ಎಕ್ಸ್ಟ್ರಾ ಹೇಳೋ ಅಂತ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ, ಯಾಕಂದರೆ ನಿಮ್ಗೆಲ್ರಿಗೂ ಗೊತ್ತಿದೆ ಈಗ ತುಂಬ ಫೇಮಸ್ ಇರುವಂಥ ಬ್ಲೌಸ್ ಪೀಸು. ಈ ಬ್ಲೌಸ್ ಪೀಸು ಎಕ್ಸ್ಟ್ರಾ ನಿಮಗೆ 250 ರುಪೀಸಲ್ಲಿ ಈ ಒಂದು ಸ್ಯಾರಿ ಜೊತೆನೆ ತಗೊಂಡ್ರೆ 250, ಇಲ್ಲ ಈ ಸಪ್ರೇಟ್ ತಗೊಂಡ್ರೆ 299, 300 ರುಪೀಸ್ ಆಗುತ್ತೆ. ಇಲ್ಲ ಈ ಸ್ಯಾರಿ ಜೊತೆನೆ ತಗೊಂತೀನಿ ಅಂತಂದರೆ ನಾನು ನಿಮಗೆ 250 ಪ್ಲಸ್ ಸ್ಯಾರಿ 1100 ರೂಪಾಯಿ, ಬ್ಲೌಸು 250 ರೂಪಾಯಿ. ನೋಡಿ, ಈ ರೀತಿ ಸಕ್ಕದಾಗಿ ಕಾಣಿಸುತ್ತೆ ಲುಕ್ ವೈಸ್ ಅಂತೂ. ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಇನ್ನು ಪಲ್ಲು ಮತ್ತು ಬ್ಲೌಸ್ ಎಲ್ಲ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಸೇಮ್ ಅದೇ ರೀತಿ ಇರುತ್ತೆ. ನೋಡಿ, ಒಂದ್ಸರಿ ಕ್ಲೋಸಪ್ ಇಂದ ನೋಡ್ಕೊಳ್ಳಿ. ತುಂಬ ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಮಾತ್ರ. ಇನ್ನು ನೆಕ್ಸ್ಟ್ ಕಲರ್ ಅಂತೂ ತುಂಬ ಬ್ಯೂಟಿಫುಲ್ ಇದೆ. ಆನಿಯನ್ ಪಿಂಕ್ ಅಲ್ಲಿ ವೆರಿ ಗಾರ್ಜಿಯಸ್. ನನಗೆ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ಒಂದು ಆ್ಯಕ್ಚುಲಿ ಮೂರರಲ್ಲೂ ಸ್ವಲ್ಪ ನಿಮಗೆ ಇಲ್ಲಿ ಡಿಸೈನು ಚೇಂಜ್ ಬರುತ್ತೆ. ಈ ಒಂದು ಪ್ಯಾಟರ್ನ್ ಅಲ್ಲಿ ನೋಡಿ, ನಿಮಗೆ ಈ ರೀತಿಯಾದಂಥ ಆ್ಯಕ್ಚುಲಿ ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್, ಆ್ಯಕ್ಚುಲಿ ಎಂಬ್ರಾಯ್ಡ್ರಿ ಅನ್ನೋದಕ್ಕಿಂತ ನಿಮಗೆ ಇಲ್ಲೆಲ್ಲ ವೀವಿಂಗ್ಸ್ ಇರುತ್ತಲ್ಲ, ಈ ವೀವಿಂಗ್ಸ್ ಡಿಸೈನ್ಸ್ ಚೇಂಜ್ ಆಗುತ್ತೆ. ಫ್ಯಾಬ್ರಿಕ್ ಚೇಂಜ್ ಸೇಮ್ ಇರುತ್ತೆ. ಫ್ಯಾಬ್ರಿಕ್ ಯಾವುದೇ ರೀತಿ ನಿಮ್ಗೆ ಚೇಂಜಸ್ ಇಲ್ಲ. ಈ ಒಂದು ಪ್ಯಾಟರ್ನ್ ಅಲ್ಲಿ ನೋಡಿ, ಸೆಂಟರ್ ಅಲ್ಲಿ ನಿಮಗೆ ಪ್ರಿಂಟ್ಸ್ ಬಂದಿಲ್ಲ. ಇಲ್ಲಿ ಬಾರ್ಡರ್ ಹತ್ರ ನಿಮಗೆ ಈ ರೀತಿ ಡಿಸೈನ್ ಆಗಿ ಬಂದಿದೆ. ತುಂಬಾ ಸಖತ್ ಎಲಿಗೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಗೂ ನೋಡಿ ಎಷ್ಟು ನೀಟಾಗಿ ಮ್ಯಾಚ್ ಆಗುತ್ತೆ. ಆಫ್ ವೈಟ್ ಬ್ಲೌಸ್ ಅಂತೂ ಸಖತ್ತಾಗಿ ಮ್ಯಾಚ್ ಆಗುತ್ತೆ. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂತಂದ್ರೆ ನಾನು ವೇರ್ ಮಾಡಿರೋ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನೋಡಿ, ಈ ಒಂದು ಬ್ಲೌಸ್ ಕೂಡ ಆ್ಯಕ್ಚುಲಿ ಎಷ್ಟೊಂದು ಜನ ಈ ಒಂದು ಬ್ಲೌಸ್ ಪೀಸ್ ತುಂಬ ಕಾಸ್ಟ್ಲಿ ಅನ್ನೋದಕ್ಕೆ ನಾವು ಆಫ್ ವೈಟಲ್ಲಿ ಈ ಒಂದು ಬ್ಲೌಸ್ ಪೀಸಸ್ನ ತರಿಸಿದೀವಿ. ನಿಮ್ಗೆ ಯಾರಾದರೂ ಬೇಕಂದ್ರೆ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಬ್ಲೌಸ್ ಪೀಸ್ ಪ್ರೈಸ್ ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಬ್ಲೌಸ್ ಪೀಸ್ ಪ್ರೈಸ್ 250 ರುಪೀಸ್ ಆಗುತ್ತೆ. ಸ್ಯಾರಿ price 1100 rupees, 1100 ರೂಪಾಯಿ ಸ್ಯಾರಿ ಪ್ರೈಸ್ ಆಗುತ್ತೆ. ಬ್ಲೌಸ್ ಪೀಸ್ ಪ್ರೈಸ್ 250 ರೂಪಾಯಿ ಆಗುತ್ತೆ. ನೀವು ಸಪ್ರೇಟ್ ಬ್ಲೌಸ್ ಪೀಸ್ ಏನಾದರೂ ತಗೊಂಡ್ರೆ ನಿಮಗೆ 300 ರೂಪಾಯಿ ಆಗುತ್ತೆ. ಬರೀ ಬ್ಲೌಸ್ ಪೀಸ್ ಒಂದನ್ನೇ ತಗೊಂಡ್ರೆ, ಸ್ಯಾರಿ ಜೊತೆ ತಗೊಂಡ್ರೆ ನಿಮಗೆ 250 ರೂಪಾಯಿಗೆ ಬ್ಲೌಸ್ ಪೀಸ್ನ ನಾನು ಕೊಡ್ತೀನಿ. ಓಕೆನಾ? ಏನಾದರೂ ಡೌಟ್ ಇದ್ದರೆ ಬೇಕಿದ್ರೆ ನೀವು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ. ಇನ್ನು ತುಂಬ ಬ್ಯೂಟಿಫುಲ್ ಆಗಿರುವಂಥ ಆನಿಯನ್ ಪಿಂಕ್. ಈ ಒಂದು ಕಲರ್ ಎಷ್ಟು ಜನಕ್ಕೆ ಇಷ್ಟ ಇದೆ ಕಮೆಂಟ್ ಮಾಡಿ. ಯಾರಿಗೆಲ್ಲ ಆನಿಯನ್ ಪಿಂಕ್ ಇಷ್ಟ ಇದೆ, ಇದೊಂಥರ ಸಿಂಪ್ಲಿ ಸೂಪರ್ಬ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದೆಲ್ಲ ಫೇರ್ ಇರೋರ್ಗೂ ಸೂಟ್ ಆಗುತ್ತೆ ಈ ಕಲರು. ಆ್ಯಕ್ಚುಲಿ ಡೀಸೆಂಟಾಗಿ ಕಾಣಿಸುತ್ತೆ. ಮತ್ತು ಸ್ವಲ್ಪ ಕಲರ್ ಕಮ್ಮಿ ಇರ್ತಾರಲ್ವ, ಅವರಿಗೂ ಸೂಟ್ ಆಗುತ್ತೆ. ತುಂಬ ಸಖತ್ತಾಗಿರುವಂಥ ಕಲರು. ಈ ಒಂದು ಕಲರ್ ಯಾರಿಗೆಲ್ಲ ಇಷ್ಟ ಆಯಿತು, ಆ್ಯಕ್ಚುಲಿ ಯಾರಿಗೆ ಯಾವ ಕಲರ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು, ಈಗ ಒಬ್ಬೊಬ್ಬರಿಗೆ ಒಂದೊಂದು ಕಲರ್ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನಾನು ವೇರ್ ಮಾಡಿರೋ ಕಲರು ಅಷ್ಟೇ ಒಂದೊಂದು ಕಲರು ಅದರದೇ ಆದ ಫೀಚರ್ಸ್ನ ಇರುತ್ತೆ ಅಂತಲೇ ಹೇಳ್ಬೋದು. ಒಂದೊಂದು ಕಲರಲ್ಲೂ ನಾವು ಯಾವುದು ಇದೇ ಕಲರ್ ಇಷ್ಟ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸ್ಯಾರಿಯಲ್ಲಿ ಒಂದೊಂದು ಕಲರ್ ಇಷ್ಟ ಆಗ್ಬಿಡುತ್ತೆ. ಯಾರಿಗೆಲ್ಲ ಯಾವ ಕಲರ್ ಇಷ್ಟ ಆಯಿತು ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಆ್ಯಕ್ಚುಲಿ ರಾಣಿ ಪಿಂಕ್ ಇಷ್ಟ ಆದರೆ ರಾಣಿ ಪಿಂಕ್ ಅಂತ ಕಮೆಂಟ್ ಮಾಡಿ, ಆನಿಯನ್ ಪಿಂಕ್ ಅಂತ ಇಷ್ಟ ಆದರೆ ಆನಿಯನ್ ಪಿಂಕ್ ಅಂತ ಕಮೆಂಟ್ ಮಾಡಿ. ಇದು sky blue, actually sky blue ಇಷ್ಟ ಆದರೆ ಸ್ಕೈ ಬ್ಲೂ ಅಂತ ಕಮೆಂಟ್ ಮಾಡಿ. ಓಕೆ, ಇನ್ನು ಈ ಒಂದು ಸ್ಯಾರಿ ಸಖತ್ತಾಗಿದೆ. ನಿಮಗೆ ನಾನು ವೀವಿಂಗ್ನ ತೋರಿಸ್ಬಿಡ್ತೀನಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಫ್ಲೋರಲ್ ಪ್ಯಾಟರ್ನಲ್ಲಿ ಇದೆಲ್ಲ ಗೋಲ್ಡನ್ ಜರಿಯಲ್ಲಿ ವೀವಿಂಗ್ ಬಂದಿದೆ. ಸೂಪರ್ ಎಲಿಗೆಂಟ್ ಲುಕ್ಕು. ಮತ್ತು ಇದೆಲ್ಲ ಬೊಟಿಕ್ ಕಲೆಕ್ಷನ್ಸ್ ಆಗಿರುತ್ತೆ. ಡಿಸೈನರ್ ವೇರ್ ಥರ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ವೇರ್ ಮಾಡೋದಕ್ಕೆ ಒಂದು ಯುನೀಕ್ ಪ್ಯಾಟರ್ನ್ ಯಾರೆಲ್ಲ ಸರ್ಚ್ ಮಾಡ್ತಿದ್ದೀರೋ ಅವ್ರಿಗೆ ಬೆಸ್ಟ್ ಕಲೆಕ್ಷನು. ಇನ್ನು ಪಲ್ಲು ಮತ್ತು ಬ್ಲೌಸು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಇರುತ್ತೋ ಸೇಮ್ ಅದೇ ರೀತಿ ರನ್ನಿಂಗ್ ಬ್ಲೌಸ್ ಬರುತ್ತೆ. ಪಲ್ಲು ಎಲ್ಲ ಸೇಮ್ ಇದೇ ರೀತಿಯೇ ಬರುತ್ತೆ. ಈ ರೀತಿ ನೋಡಿ, ತುಂಬ ಬ್ಯೂಟಿಫುಲ್ ಇದೆ. ಈ ಒಂದು ಸ್ಯಾರೀಸ್ಗೆ ನೋಡಿ ಅವರೇ ಜಿಗ್ಜಾಗ್ ಮಾಡಿಬಿಟ್ಟಿದ್ದಾರೆ, ನಾವು ಮಾಡಿಲ್ಲ. ಇದು ನಾನು ಮೆನ್ಷನ್ ಮಾಡ್ತಿದ್ದೀನಿ, ಆಮೇಲೆ ಇವರೇ ಮಾಡಿದ್ದಾರೆ ಅಂತ ನೀವು ಅನ್ಕೋಬೋದು. ಎಲ್ಲ ಸ್ಯಾರಿಗೂ ಈ ರೀತಿ ಜಿಗ್ಜಾಗ್ ಆಗಿದೆ. ಈ ಒಂದು ಸ್ಯಾರೀಸ್ಗೆ ನೀವು ಜಿಗ್ಜಾಗ್ ಮಾಡೋ ಅವಶ್ಯಕತೆನೇ ಇಲ್ಲ, ಅವರೇ ಜಿಗ್ಜಾಗ್ ಮಾಡಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರ್ ಮಾಡಿರೋರೇನೆ. ತುಂಬ ಬ್ಯೂಟಿಫುಲ್ ಆಗಿದೆ. ಈ ಒಂದು ಸ್ಯಾರಿ ಪ್ರೈಸ್ ಆಲ್ರೆಡಿ ಹೇಳಿದ್ದೀನಿ, ಓನ್ಲಿ ₹1100 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಮತ್ತು ಬ್ಲೌಸ್ ಪೀಸ್ ನೀವೇನಾದರೂ ಈ ಸ್ಯಾರಿ ಜೊತೆ ತೊಗೊಂಡ್ರೆ blouse piece price only ₹250 ಆಗುತ್ತೆ. ನಾನು ಇನ್ನೊಂದ್ಸರಿ ಬ್ಲೌಸ್ ಪೀಸ್ನ ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ ನೋಡಿ. ಈ ಒಂದು ಬ್ಲೌಸ್ ಪೀಸು ಆಫ್ ವೈಟಲ್ಲಿ ಅವೈಲಬಲ್ ಇದೆ. ಈ ಒಂದು ಆಫ್ ವೈಟು ತುಂಬ ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಬೋದು. ಫುಲ್ ವೈಟ್ ಇದ್ರೂ ಕೂಡ ಎಲ್ಲ ಸ್ಯಾರಿಗೂ ನೀವು ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಇದು ಆಫ್ ವೈಟ್ ಅಂತೂ ನಿಮಗೆ ಒಂದು ಎಲ್ಲ ಥರ ಸ್ಯಾರೀಸ್ಗೂ ಡೀಸೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾವು ಆಫ್ ವೈಟ್ ತರಿಸಿದೀವಿ. ಇದು ಕ್ರೀಮು ಅಲ್ಲ, ವೈಟು ಅಲ್ಲ, ಎರಡು ಮಿಕ್ಸಲ್ಲಿದೆ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಓವರ್ ಆಲ್ ಬ್ಲೌಸ್ಗೆ ನಿಮಗೆ ಈ ರೀತಿ ಸೀಕ್ವೆನ್ಸ್ ವರ್ಕ್ ಬುಟಾಸ್ ಬರುತ್ತೆ. ಮತ್ತೆ ನಿಮಗೆ ಈ ರೀತಿಯಾದಂಥ ಸ್ಲೀವ್ಸ್ಗೆ ಈ ರೀತಿಯಾದಂಥ ಡಿಸೈನ್ ಬರುತ್ತೆ. ತುಂಬ ಬ್ಯೂಟಿಫುಲ್ ಇದೆ. ಬಾರ್ಡರ್ ಕಟ್ ವರ್ಕ್ ಬಾರ್ಡರು, ಇದೆಲ್ಲ ಮಿಷಿನ್ ಎಂಬ್ರಾಯ್ಡ್ರಿ ವರ್ಕ್ ಆಗಿರುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ. ಈ ಒಂದು ಬ್ಲೌಸ್ ನಿಮ್ಮ ಹತ್ರ ಒಂದಿದ್ರೆ ನಿಜ ಎಷ್ಟೊಂದು ಸ್ಯಾರೀಸ್ಗೆ ನೀವು ಮ್ಯಾಚ್ ಮಾಡ್ಬೋದು. ಇದೆಲ್ಲ 1 ಮೀಟರ್ ಪಕ್ಕಾ ಬರುತ್ತೆ. ಇದೆಲ್ಲ ತಾನಲ್ಲಿ ನಾವೇ ಕಟ್ ಮಾಡಿಸಿರೋದು. ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ಆರಾಮ್ಸೆ ನಿಮ್ಗೆ ಏನಾದರೂ ಶಾರ್ಟೇಜ್ ಬರುತ್ತೆ ಅನ್ನೋ ಡೌಟೇ ಬೇಡ. ತುಂಬ ದೊಡ್ಡದಾಗೇ ಇದೆ. ತಾನಲ್ಲಿ ಅಂತಂದರೆ 1 ಮೀಟರು ನಿಮಗೆ ಆ್ಯಕ್ಚುಲಿ ಲೆಂತ್ ಎಲ್ಲ ನಿಮಗೆ ಉದ್ದ ಬರೋದ್ರಿಂದ ನಿಮಗೆ ಇನ್ನೂ ಬೇಜಾನಾಗುತ್ತೆ. 1 ಮೀಟರ್ಗಿಂತ ಜಾಸ್ತಿನೇ ಬಂದಿರುತ್ತೆ. ಸೊ ಉದ್ದ ಜಾಸ್ತಿ ಇರುತ್ತೆ. ಅಗಲ 1 ಮೀಟರ್ ಇದ್ರೂ ಉದ್ದ ನಿಮಗೆ ಜಾಸ್ತಿ ಇರೋದ್ರಿಂದ ನಿಮಗೆ ಆರಾಮ್ಸೆ ಫ್ಯಾಬ್ರಿಕ್ ಎಲ್ಲ ಜಾಸ್ತಿನೇ ಬಂದಿರುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರೀಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಸೊ ನಿಮ್ಗೆ ಯಾರಿಗೆಲ್ಲ ಯಾವ ಕಲರ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರೂ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಮಗೂ ಕೂಡ ಗೊತ್ತಾಗುತ್ತಲ್ವಾ ಕಸ್ಟಮರ್ಸ್ ಯಾರಿಗೆ ಯಾವ ಕಲರ್ ಜಾಸ್ತಿ ಇಷ್ಟ ಆಗ್ತಿದೆ ಅಂತ. ಸೊ ಅದಕ್ಕೋಸ್ಕರ ನಾವು ತಿಳ್ಕೊಂಡ್ರೆ ನಾವು ನೆಕ್ಸ್ಟ್ ಆ ಕಲರ್ ಸ್ಯಾರೀಸ್ನ ಜಾಸ್ತಿ ನಾವು ತರಿಸ್ಬೋದಲ್ವಾ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇನ್ನು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ. ಇನ್ನು ನಮ್ಮದು ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇರುತ್ತೆ. ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನೀವು ಧೈರ್ಯ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತಲೇ ಹೇಳ್ತೀನಿ.
ಇನ್ನು ಹಳಬರೆಲ್ಲ ತುಂಬ ಚೆನ್ನಾಗಿ ಬುಕ್ಕಿಂಗ್ ಮಾಡ್ಕೋತಾ ಇದ್ದೀರಾ. ಹೊಸೊಬ್ರಿಗೆ ಈಗ ಡೌಟ್ ಇರುತ್ತೆ ಅಲ್ವಾ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ. 100% ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಾವು ತೊಗೊಂಡಿರ್ತೀವಿ. ನಿಮಗೆ 100% ಕೊರಿಯರ್ ತಲುಪಿಸೇ ತಲುಪಿಸ್ತೀವಿ. ಕೊರಿಯರ್ ಆದ ತಕ್ಷಣ ನಿಮಗೆ ಟ್ರ್ಯಾಕಿಂಗ್ ಐಡಿ ಕೂಡ ನಾವು ಸೆಂಡ್ ಮಾಡ್ತೀವಿ. ನೀವು ಟ್ರ್ಯಾಕಿಂಗ್ ಐಡಿ ಇರುತ್ತಲ್ವ, ನೀವು ಆರಾಮ್ಸೆ ಟ್ರ್ಯಾಕ್ ಮಾಡ್ಕೋಬೋದು ನಿಮ್ಮ ಕೊರಿಯರ್ ಎಲ್ಲಿದೆ ಅಂತ ಎಲ್ಲ. ಆರಾಮ್ಸೆ ನಿಮಗೆ ಯಾವುದೇ ರೀತಿ ಭಯ ಬೇಡ. ಇನ್ನು ಏನಾದರೂ ಡೌಟ್ ಇದ್ದರೆ ಗೂಗಲಲ್ಲಿ ಮಣಿದೀಪ ಫ್ಯಾಷನ್ಸ್ ಅಂತ ಒಂದ್ಸರಿ ಸರ್ಚ್ ಮಾಡಿ, ನಿಮಗೆ ಒಂದು ಓವರ್ ಆಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಆಗ ನೀವು ಆರಾಮ್ಸೆ ನಿಮ್ಮ ಟ್ರಸ್ಟ್ ಮಾಡ್ಬೋದು. ನಮ್ಮದು ಅಡ್ರೆಸ್ ಇಂದ ಹಿಡಿದು ಸೋಷಿಯಲ್ ಮೀಡಿಯಾ ಎಷ್ಟು ಹ್ಯಾಂಡಲ್ ಮಾಡ್ತಾ ಇದ್ದೀವಿ ಮತ್ತು ನಾವು ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೀವಿ, ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಿಮಗೆ ಸಿಗುತ್ತೆ. ಆ್ಯಕ್ಚುಲಿ ನಾವು ಇನ್ಸ್ಟಾಗ್ರಾಮ್ ಪೇಜ್ನ ಮಣಿದೀಪ ಫ್ಯಾಷನ್ಸ್ ಬ್ಯಾಂಗ್ಳೂರ್ ಅಂತ ಈಗ ತಾನೇ ಹೊಸದಾಗಿ ಓಪನ್ ಮಾಡಿದ್ದೀವಿ. ಆ್ಯಕ್ಚುಲಿ ಲಾಸ್ಟ್ ಮಣಿದೀಪ ಫ್ಯಾಷನ್ಸ್ ಅಂತಲೇ ಇತ್ತು ಇನ್ಸ್ಟಾಗ್ರಾಮು. ಸೊ ಯಾರೆಲ್ಲ ಆ ಒಂದು ಇನ್ಸ್ಟಾಗ್ರಾಮಿಗೆ ಫಾಲೋ ಆಗಿದ್ದೀರಾ, ಆ್ಯಕ್ಚುಲಿ ನಾವು ಇನ್ಮೇಲೆ ಆ ಪೇಜ್ನ ನೇಮ್ನ ಚೇಂಜ್ ಮಾಡಿ ನ್ಯೂ ಪೇಜ್ನೇ ಓಪನ್ ಮಾಡಿದ್ದೀವಿ. ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ಆ ಪೇಜಲ್ಲಿ ಇನ್ಮೇಲೆ ನಾವು ವಿಡಿಯೋ ಹಾಕಲ್ಲ. ಸೊ ಮಣಿದೀಪ ಫ್ಯಾಷನ್ಸ್ ಬ್ಯಾಂಗ್ಳೂರ್ ಅಂತ ನಿಮಗೆ ಪೇಜ್ ಇದೆ, ಆ ಒಂದು ಪೇಜ್ನ ಕೂಡ ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ನಾವು ಈಗ ಆ್ಯಕ್ಚುಲಿ ಇಷ್ಟು ದಿನ 1 ವರ್ಷ 3 ತಿಂಗಳಿಂದ ಕೂಡ ನಾವು ಮಣಿದೀಪ ಫ್ಯಾಷನ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ನ ನಾವು ರನ್ ಮಾಡ್ಕೊ ಬಂದಿದ್ವಿ. ಸ್ವಲ್ಪ ಇಶ್ಯೂಸ್ ಏನೋ ಆಯಿತು ಅಂದ್ಬಿಟ್ಟು, ಅದು ಪೇಜ್ದು ಪ್ರಾಬ್ಲಮ್ ಆಗಿದೆ, ಟೆಕ್ನಿಕಲ್ ಇಶ್ಯೂಸ್ ಅಂತ ಹೇಳ್ಬಿಟ್ಟು ನಾವು ಚೇಂಜ್ ಮಾಡ್ತಾ ಇರೋದಷ್ಟೇ, ಬೇರೆ ಏನು ಯಾವುದೇ ಕಾರಣ ಇಲ್ಲ. ಸೊ ಯಾರೆಲ್ಲ ಫಾಲೋ ಮಾಡ್ಕೊಂಡಿದ್ರಿ, ಸೊ ಎಲ್ಲರೂ ಕೂಡ ನಮ್ಮ ಮಣಿದೀಪ ಫ್ಯಾಷನ್ಸ್ ಬ್ಯಾಂಗ್ಳೂರ್ ಅಂತ ಇರೋ ಪೇಜಿಗೂ ಕೂಡ ಫಾಲೋ ಮಾಡ್ಕೊಳ್ಳಿ ಇನ್ಸ್ಟಾಗ್ರಾಮಲ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ಮದು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇದ್ದೀವಿ, ನೀವು ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಮತ್ತು ಪೇಜ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಚೇಂಜ್ ಮಾಡಿರೋದ್ರ ಬಗ್ಗೆ. ಇನ್ನು ಇನ್ಸ್ಟಾಗ್ರಾಮ್ ಮತ್ತು ನಮ್ಮದು ಫೇಸ್ಬುಕ್ ಕೂಡ ಪೇಜ್ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು actually opening video must and should ಆಗಿ ನೀವು ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.